ರೈತನ ಮಕ್ಕಳಿಗೆ ಕೊಡ್ಬೇಕು ಹೆಣ್ಣು, ಅವನಿಗೆ ತಾಕತ್ತಿರೋದು ಸಾಕಾಕ. ಇವ್ ನಮ್ಮ ಶತ್ರು ಅಂತ ನೀವು ತಿಳ್ಕೊಬೇಕಂದ್ರೆ ಅವ್ನು ನಿಮ್ ಸರಿ ಸಮಾನವಾಗಿರ್ಬೇಕು. ಎದುರುಗಡೆ ಮಾತಾಡೋನ್ ಗಂಡ್ಸ ಅನ್ಬೋದು, ಮುಂದೆ ಬಿಟ್ಟು ಹಿಂದೆ ಮಾತಾಡ್ತಾರೆ, ಏನ್ ಅನ್ಬೇಕು ಅವ್ರನ್ನ? ಯಾರಾದ್ರೂ ಪೇಪರ್ ಎತ್ತಿ ಬಿಸಾಕ್ರೆ ಓದ್ಬಿಟ್ಟು ಎತ್ತಿ ಪೇಪರ್ ಯಾರನ್ನ ನಮ್ಗೆ ಕೊಟ್ರೆ ಹಿಂಗ್ ಓದ್ಬಿಟ್ಟು ಎತ್ತಿ ಬಿಸಾಕ್ಬೇಕು, ಅಷ್ಟ್ ಮಾತ್ರ ಓದಿದ್ರೆ ಸಾಕು. ಓದಿಂದನೇ ಜೀವನ ಅಂತ ಏನ್ ತಿಳ್ಕೊಂಬೇಡ್ರಿ. ಫೇಲ್ ಆದ್ರ ಏನಿಲ್ಲ, ಮುಂದಕ್ಕೆ ಜೀವನ ಹೆಂಗ್ ನಡ್ಸ್ಕೊಬೇಕು ಅನ್ನೋದು ನಮ್ಗೆ ಗೊತ್ತು ಯೂತ್ಸ್ಕ. ಗುರುವಿನ ಗುಲಾಮನಾಗುವ ತನಕ ದೊರಕದಯ್ಯ ಮುಕುತಿ ಅಂತ ಯಾವತ್ತೇ ಆಗಲಿ ಗುರುಗಳ ಆದರ್ಶನ ನಾವು ಪಾಲನೆ ಮಾಡಬೇಕು. ಮತ್ತೆ ಈ ಬಿಸಿಲಲ್ಲೂ ಇಷ್ಟು ಜನ ನಿಂತು ಕಾರ್ಯಕ್ರಮಕ್ಕೆ ಇವತ್ತು ಇಲ್ಲಿ ಎಲ್ರೂ ಭಾಗವಹಿಸಿದ್ದೀರಾ. ದೇವ್ರು ನಿಮ್ಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಯೂತ್ಸ್ ಅಂದರೆ ಹೆಂಗಿರ್ಬೇಕು ಅಂತಂದರೆ ಇವತ್ತು ಇಂಡಿಯಾನಲ್ಲಿ ಬೇರೆ ದೇಶಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಯೂತ್ಸ್ ಫಾಲೋಯಿಂಗ್ ಅಂದರೆ ಯೂತ್ಸು ತುಂಬ ಜಾಸ್ತಿ ಇದ್ದೀರಿ. ನಾವು ದೇಶನ ಏನಾದರೂ ಪ್ರಗತಿಪರ ನಾವೇನಾದರೂ ಚೇಂಜ್ ಮಾಡ್ಬೇಕಂದ್ರೆ ಅದು ಯೂತ್ಸಿಂದ ಮಾತ್ರನೇ ಸಾಧ್ಯ. ಆ ಕಾರಣಕ್ಕೆ ಯಾವತ್ತೇ ಆಗಲಿ ನೇರ ನುಡಿ ಸತ್ಯವಾಗಲೂ ಬಾಳ್ರಿ. ಕಲ್ಲ ಮೇಲೆ ನಿಂತ್ಕೊಂಡು ಭಗವಂತನ ನಾವು ಬೇಡ್ಕೊಂಡ್ರೆ ಭಗವಂತನ ನೀರು ಸೃಷ್ಟಿ ಮಾಡ್ತಾನೆ ಅಲ್ಲಿ. ಯಾಕಂತಂದ್ರೆ ಕಷ್ಟಗಳನ್ನೋದು ಎಲ್ರಿಗೂ ಬರ್ತದೆ. ಕಷ್ಟ ಬೀಳ್ದಿರ ಇರೋ ಮನುಷ್ಯನೇ ಅಲ್ಲ. ಒಂದು ಶಿಲೆ ಎಷ್ಟು ಉಳಿ ಪೆಟ್ಟು ತಿಂದ್ರೆ ಅದೊಂದು ಶಿಲೆ ಆಗ್ತೈತೆ. ಇಲ್ಲ ಅಂತಂದ್ರೆ ಎರಡೇ ಏಟು ತಿನ್ನೋದು. ಚಪ್ಪಡಿ ಕಲ್ಲು ಕಾಲ್ ಕೆಳಗಿರ್ತದೆ, ಚಪ್ಪಡಿ ಕಲ್ಲು ತಿನ್ನೋದು ಎರಡೇ ಏಟು. ಒಂದು ಕೇಪಿಗೆ ಹೊಡಿತಾರೆ, ಇನ್ನೂ ಒಂದು ಡ್ರೆಸ್ಸಿಂಗ್ ಮಾಡಿ ತಗೊಂಬಂದು ಹಾಕ್ಬಿಡ್ತಾರೆ. ಅದು ಎಲ್ಲಿರ್ತದೆ ಹೇಳ್ರಿ? ಕಾಲು ಕೆಳಗಿರ್ತದೆ. ಅದೇ ಒಂದು ಮೂರ್ತಿ ಆಗ್ಬೇಕಂತಂದ್ರೆ ನೂರಾರು ಉಳಿ ಪೆಟ್ಟು ಅಂತಂದ್ರೆ ನೋವುಗಳಿರ್ಬೋದು. ನಮ್ಮ ಜೀವನಗಳಲ್ಲಿ ನಾವು ಕೆಲವೊಂದು ಹಾದಿಗಳಲ್ಲಿ ನಾವು ಬರಬೇಕಾದ್ರೆ ನಮ್ಮನ್ನು ಛೇಡಿಸಿರೋರು ಇರ್ಬೋದು. ಕೆಲವೊಬ್ರೆಲ್ಲನೂ ಅವ್ರದ್ದು ಅದೇ ಕೆಲಸ, ಸಿ ಸಿ ಕ್ಯಾಮ್ರಾಗಳು ಅಂತ ಇಟ್ಟಿದ್ದೀನಿ ನಾನು. ಏನಂತಂದ್ರೆ ಅವ್ರದ್ದು ಅವ್ರ ಕೆಲಸ ಮಾಡೋದಿಲ್ಲ, ಅವನೇನು ಮಾಡಿದ್ನೋ ಇವಳೇನು ಮಾಡಿದ್ಲೋ ಇದೇ. ಅವ್ರು ಯಾರು ಅಂತಂದ್ರೆ ಅಪ್ರಾಯೋಜಕರವರು, ಸಾಧನೆ ಕಡೆ ಅವ್ರ ಸಾಧನೆಯ ಪದದ ಅರ್ಥ ಗೊತ್ತಿಲ್ದಿರ ಇರ್ತಕ್ಕಂಥವ್ರು ಅವರು. ಯಾಕಂತಂದ್ರೆ ಯಾವತ್ತೇ ಆಗಲಿ ನಮ್ಮ ಶ್ರಮ ಆಗಲಿ, ನಮ್ಮ ಕೋಪ ಆಗಲಿ, ನಮ್ಮ ಸಮಯ ಆಗಲಿ, ನಮ್ಮ ಕೆಲಸದ ಕಡೆ ನಾವು ಕೊಟ್ಟವಾಗ ಕೆಲಸ ಮಾತಾಡಬೇಕು. ಕೆಲವೊಂದು ಇದರಲ್ಲಿ ನಾವು ಎಷ್ಟೇ ಇದಾದ್ರೂ ನಮ್ಮ ಕೆಲಸ ಮಾತಾಡಬೇಕು. ಆ ಕಾರಣಕ್ಕ ನಿಮ್ಮ ಶ್ರಮ ಏನೇ ಇರಲಿ, ನಿಮ್ಮ ಎದುರಾಳಿ ಇವ್ ನಮ್ಮ ಶತ್ರು ಅಂತ ನೀವು ತಿಳ್ಕೊಬೇಕಂದ್ರೆ ಅವ್ನು ನಿಮ್ಮ ಸರಿ ಸಮಾನವಾಗಿರ್ಬೇಕು. ಇಲ್ಲ ಅಂತಂದ್ರೆ ಇಗ್ನೋರ್ ಮಾಡ್ಬೇಕು ಅವನ್ನ. ಯಾಕಂತಂದ್ರೆ ನಮ್ಮ ಸರಿ ಸಮಾನವಾಗಿರೋನ್ ಮಾತ್ರನೇ ನಾವು ಅವನ ಬ ಅವನ ಹತ್ರ ನಾವು ಒಂದು ಫೈಟ್ ಮಾಡೋಕ್ಕಾಗಲಿ ಒಂದು ಮಾತಾಡೋಕ್ಕಾಗಲಿ ಸಾಧ್ಯ ಅಲ್ವಾ? ಎದುರುಗಡೆ ಮಾತಾಡೋನ್ ಗಂಡ್ಸ ಅನ್ಬೋದು, ಮುಂದೆ ಬಿಟ್ಟು ಹಿಂದೆ ಮಾತಾಡ್ತಾರೆ, ಏನ್ ಅನ್ಬೇಕು ಅವ್ರನ್ನ? ಆ ಕಾರಣಕ್ಕ ಇಲ್ಲಿ ಇವತ್ತು ಇಷ್ಟು ಜನ ಸ್ಟೂಡೆಂಟ್ಸ್ ನೀವು ಇದ್ದೀರಾ, ನೀವು ಒಂದೇ ಕಲಿಬೇಕಾಗಿರೋದು. ಯಾವತ್ತೇ ಆಗಲಿ ಸತ್ಯವಾಗ್ಲೂ ಮಾತಾಡೋರ್ಗೆ ಆ ಟೈಮ್ ಕಷ್ಟೇನೇನೆ, ಬೇಜಾರು ಅನ್ಸ್ಬೋದು, ಇಲ್ಲ ಇದನ್ಬೋದು. ಉಪ್ಪು ಥರ ಬದುಕ್ರಿ, ಉಪ್ಪು ಯಾವತ್ತೂ ಹುಳ ಬೀಳಲ್ಲ. ಸಕ್ಕರೆ ಬೇಡ, ಪಾಯ್ಸನ್ನು, ಶುಗರ್ ಬರ್ತದೆ, ಗ್ಯಾಂಗ್ರೀನ್ ಹಾಕಿ ಸತ್ತೋತಾರೆ.
ಕೆಲವೊಂದು ವೇದಿಕೆಗಳು ಸಿಕ್ಕಿದಾಗ ಇಲ್ಲ ಕೆಲವೊಂದು ಇದು ಸಿಕ್ಕಿದಾಗ ಏನು ಮಾತುಗಳಲ್ಲಿ ಅದು ಹೇಳಕ್ ಸಾಧ್ಯ ಇಲ್ಲ. ಮಾತು ಏನಣ್ಣ ಏನಪ್ಪ ಏನೋ ಅಂತ ಮಾತಾಡ್ತಾರೆ, ಮುಂದೆ ಬಿಟ್ಟು ಹಿಂದ್ಗಡೆ ಏನೋ ತಮ್ಮ ಅಂತಾರೆ ಅವರೇನೇನೆ. ಅದಕ್ಕಿಂತ ಓರ್ಕ್ ಏನು ಹೇಳ್ಬೇಕು ಅಂತಂದ್ರೆ ಯಾವತ್ತಾಗಲಿ ನೇರ ನುಡಿ ಇರಲಿ, ಮಾತಲ್ಲಿ ಕಠೋರವಾಗಿದ್ರು ಆ ಮಾತ್ಕೊಂದು ಅರ್ಥ ಇರ್ತದೆ. ಯಾರೇ ಆಗಲಿ ಮಾತಾಡ್ಬೇಕಾದ್ರೆ ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ನಾಲ್ಕೇ ಮಾತು ಮಾತಾಡ್ರು ನೇರವಾಗಿರ್ಲಿ ಮಾತು. ಆಮೇಲೆ ನಿಮ್ಗೆಲ್ರಿಗೂ ಒಂದು ಹೇಳ್ತೀನಿ, education is a information, education is not a life. ಯಾಕೆ ಹೇಳ್ತೀನಿ ಅಂತಂದ್ರೆ ಎಜುಕೇಶನ್ ಬೇಕು, ಇನ್ಫಾರ್ಮೇಶನ್ಗೋಸ್ಕರ ಬೇಕು. ಯಾರಾದ್ರೂ ಪೇಪರ್ ಎತ್ತಿ ಬಿಸಾಕ್ರೆ ಓದ್ಬಿಟ್ಟು ಎತ್ತಿ ಪೇಪರ್ ಯಾರನ್ನ ನಮ್ಗೆ ಕೊಟ್ರೆ ಹಿಂಗೆ ಓದ್ಬಿಟ್ಟು ಎತ್ತಿ ಬಿಸಾಕ್ಬೇಕು, ಅಷ್ಟು ಮಾತ್ರ ಓದಿದ್ರೆ ಸಾಕು. ಯಾಕಂತಂದ್ರೆ ಓದಿಂದನೇ ಓದಿಂದನೇ ಮುಂದುವರಿಬೇಕು, ಓದ್ಕೊಂಡೇ ಬದುಕಬೇಕನ್ನೋದೇನು ಇಲ್ಲ. ಸಾಧನೆಗೆ ಇಂಥದೇ ಅಂಥದೇ ಕ್ಷೇತ್ರ ಅನ್ನೋದೇನಿಲ್ಲ. ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ಹೆಸರು ಮಾಡ್ಬೋದು. ಇವತ್ತು ಇಲ್ಲಿ ವೇದಿಕೆ ಮೇಲೆ ಬಂದಿದ್ರೆ ಎಲ್ಲ ಓದಿ ಡಿಗ್ರಿಗಳು ತಗೊಂಡಿರೋರೇ ಬಂದಿದ್ರಾ? ಅರ್ಥ ಮಾಡ್ರಿ. ಆ ಕಾರಣಕ್ಕ ಯಾರೇ ಇರ್ಬೋದು, ಇಂಥದೇ ಅಂಥದೇ ಕ್ಷೇತ್ರ ಅನ್ನೋದಿಲ್ಲ. ನಮ್ಮ ಎಜುಕೇಶನ್ ಅಲ್ಲಿ ಏನಾಗ್ಬಿಟ್ಟೈತೆ ಅಂತಂದ್ರೆ ಬಾಯಿ ಮಾತು ಮಾತ್ರ ಹೇಳ್ತಾರೆ, ಇಂಡಿಯನ್ ಬ್ಯಾಕ್ ಬೋನ್ ಅಗ್ರಿಕಲ್ಚರು ಮತ್ತೆ ಆರ್ಮಿ ಅಂತ ಹೇಳ್ತಾರೆ. ಎಷ್ಟು ಇಂಪ್ಲಿಮೆಂಟ್ ಮಾಡ್ತಾವ್ರಿ ಇವರು? ರೈತರಾಗ್ರಿ ಅಂತ ಎಲ್ಲಾದ್ರೂ ಹೇಳ್ತಾವ್ರ ಪಾಠಗಳಲ್ಲಿ? ಆ ಸ್ಟೂಡೆಂಟ್ಸ್ what ಆ ಡಾಕ್ಟರ್ ಇಂಜಿನಿಯರ್ ಇದೆ. ಆ ಅದ್ರಕ ರೈತರ ಮಕ್ಕಳಾಗ್ರಿ, ರೈತರ ಮಕ್ಕಳಿಗೊಬ್ರಿಗೆ ಇರೋ ತಾಕತ್ತು ಆಡಿ ಬೆನ್ಸ್ನ ಇ ಎಂ I ಇಲ್ದಿರ ತಕೊಂಡು ಓಡಾಡ್ತಕ್ಕಂಥ ತಾಕತ್ತು ರೈತರ ಮಕ್ಕಳಿಗೆ ಇರೋದು. ಆ ಕಾರಣಕ್ಕ ರೈತರು ಹೆಮ್ಮೆಯಿಂದ ಹೇಳ್ಕೊಳ್ರಿ ನಾವೆಲ್ಲ ರೈತರು ಅಂತ. ಇಲ್ಲಿರೋ ಮಕ್ಕಳೆಲ್ಲಾನು ತೊಂಬತ್ತು ಭಾಗ ಎಲ್ಲ ರೈತರ ಮಕ್ಕಳೇ. ಏನ್ ನಮ್ ಚಿಕ್ಕಬಳ್ಳಾಪುರ ಇರ್ಬೋದು, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಎಲ್ಲ ನಮ್ಮ ರೈತರ ಮಕ್ಕಳೇನೇನೆ. ಹೆಮ್ಮೆಯಿಂದ ನೀವು ಹೌದು ಓದಕ್ ಕಳ್ಸವ್ರೆ, ಒಂದು ಇನ್ಫಾರ್ಮೇಶನ್ ಕ ತಿಳ್ಕೊಳೋದಕ್ಕೋಸ್ಕರ ಓದ್ರಿ. ಓದಿಂದನೇ ಜೀವನ ಅಂತ ಏನ್ ತಿಳ್ಕೊಂಬೇಡ್ರಿ. ಫೇಲ್ ಆದ್ರ ಏನಿಲ್ಲ, ಮುಂದಕ್ಕೆ ಜೀವನ ಹೆಂಗ್ ನಡ್ಸ್ಕೊಬೇಕು ಅನ್ನೋದು ನಮ್ಗೆ ಗೊತ್ತು ಯೂತ್ಸ್ಕ. ಆ ಕಾರಣಕ್ಕ ಮುಂದಿನ ಜೀವನನ ಚೆನ್ನಾಗಿ ರೂಪುಗೊಳ್ರಿ. ಮತ್ತೆ ನಾನು ಪ- ಕೆಲವೊಂದು ಟೀಚರ್ಸ್ ನಾನು ಹೇಳೋದು, ಯಾಕಂತಂದ್ರೆ ಟೀಚರ್ಸಿಂದಾನೇ ಸ್ಟಾರ್ಟ್ ಆಗ್ಬಿಡ್ತೈತೆ ಕೆಲವೊಂದು ಗ್ಯಾಂಗ್ಗಳು. ಹೆಂಗೆ ಅಂತಂದ್ರೆ ತಾರತಮ್ಯ. ಈ ತಾರತಮ್ಯ ಅನ್ನೋದು ಮಾಡೋದು ಸ್ಟಾರ್ಟ್ ಮಾಡಿದಾಗ ಏನಾಗ್ತೈತೆ ಅಂದ್ರೆ ಅವಾಗೇನೆ ನಮ್ಮ ಮಕ್ಕಳ ಟೀಚರ್ಗಳ ಮೇಲೇನು ಕೋಪ ಬರೋದು. ಯಾಕಂದ್ರೆ ನಾನು ಸ್ಟೂಡೆಂಟ್ ಲೈಫ್ನ ಮಾಡೇ ಬಂದಿರೋದು. ಆ ಕಾರಣಕ್ಕೆ ಎಲ್ಲರೂ ಅಲ್ಲ, ಕೆಲವೊಬ್ರು ಇರ್ತಾರೆ. ಆ ಕಾರಣಕ್ಕ ಒಬ್ರು ಮಾಡೋದು ಎಲ್ರಿಗೂ ಆಗೋದು ಬೇಡ. ನಮ್ಮ ಆದಷ್ಟು ನಮ್ಮ ನಾಟಿ ದನನ ಹಳ್ಳಿಕಾರ್ ತಳಿನ ಉಳ್ಸ್ರಿ, ಬೆಳೆಸ್ರಿ. ಜೈ ಹಳ್ಳಿಕಾರ್.
ಆಮೇಲೆ ಇಲ್ಲಿ ಟೀಚರ್ ಒಂದು ಮಾತು ಹೇಳಿದ್ರು, ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅಂತೆ. ಎಲ್ಲ ಸುಳ್ಳು. ರೈತನ ಮಕ್ಕಳಿಗೆ ಕೊಡ್ಬೇಕು ಹೆಣ್ಣು, ಅವನಿಗೆ ತಾಕತ್ತಿರೋದು ಸಾಕಾಕ. ಬೇರೆಯವ್ರಿಗೆಲ್ಲ ಕೆಲಸ ಹೋಗ್ಬಿಟ್ರೆ ನೆಕ್ಸ್ಟ್ ಏನಪ್ಪ ಅಂತ ಅವನು ಯೋಚನೆ ಮಾಡ್ಬೇಕು. ರೈತನಿಗೇನಿಲ್ಲ, ಅವನ್ಗೆ ಅವನೇ ರಾಜ. ಅದ್ರಕ ರೈತರ ಮಕ್ಕಳ್ಕ ಹೆಣ್ಣುಗಳು ಕೊಡ್ತಾವ್ರಿ ಇವಾಗ. ಅದು ಒಂದು ಕಾಲ ಇತ್ತು, ರೈತರ ಮಕ್ಳು ಅಂತ ಹೇಳ್ಕೊಳಕ್ ಬೇಜಾರು ಪಡ್ತಾ ಇದ್ರು. ಇವಾಗೆಲ್ಲ ಹಂಗೇನಿಲ್ಲ, ರೈತರ ಮಕ್ಳಂತ ಹೆಮ್ಮೆಯಿಂದ ಹೇಳ್ಕೊಂತೀರ ಅಲ್ಲೇನಪ್ಪ? ಜೈ ಹಳ್ಳಿಕಾರ್. ಇಷ್ಟೇನಾ ವಯಸ್ಸು? ನವೆಂಬರ್ ಡಿಸೆಂಬರ್ ಅಲ್ಲಿ ನ್ಯಾಷನಲ್ ಲೆವೆಲ್ ರೇಸ್ ಐತೆ, ತೊರ್ನಳ್ಳಿ ದಿಣ್ಣೆ. ದಯವಿಟ್ಟು ಎಲ್ರೂ ಬಂದು ಭಾಗವಹಿಸ್ರಿ, ನೋಡ್ರಿ, ಕಣ್ತುಂಬ ನೋಡ್ರಿ. ಈ ತರ ಕಲೆನ, ನಮ್ಮ ಕಲ್ಚರ್ನ ಹೊಡೆದಾಕ್ಬೇಕು ಅಂದ್ಬಿಟ್ಟು ಫಾರಿನ್ ಅವ್ರು ಏನೇನೋ ಸಿಸ್ಟಮ್ಗಳು ತಂದ್ಬಿಟ್ಟವ್ರೆ. ಈ A one A two milk ಬಗ್ಗೆ ಗೊತ್ತಾ ನಿಮ್ಗ? ಇವತ್ತೇನು ನೀವು ನಂದಿನಿ ಹಾಲು ಇವೆಲ್ಲ ಕುಡಿತೀರಿ, ಇವೆಲ್ಲ A two A one milk. ಅದು ನಮಗೆ ದೇಸಿ ಹಸುವಿನ ಹಾಲು ಎ ಟು ಮಿಲ್ಕ್ ಅಂತಂದ್ರೆ ಅರ್ಧ ಲೀಟ್ರ್ ಹಾಲು ಹತ್ತು ಲೀಟ್ರ್ ಕೂಡ ಸಮ ಅಲ್ಲ ಸೀಮೆ ಹಸು ಹಾಲ್ಕ. ಯಾಕೆ ಹೇಳ್ತೀನಿ ಅಂತಂದ್ರೆ, ಈ ಕಡೆ ಎಲ್ಲ ಸೀಮೆ ಹಸುಗಳು ಬಂದ್ಬಿಟ್ಟು ಇವತ್ತು ಒಂದು ಎರಡು ಮೂರು ಜೊತೆ ಬಂದಿದ್ವಿ ಇಲ್ಲಿ ಕಾಲೇಜ್ ಹತ್ರ ನೋಡಿದೆ. ನಮ್ಮ ಹಳ್ಳಿಕಾರ್ ದನನ ಯಾರ ಪುಣ್ಯಾತ್ಮರು ಸಾಕ್ತಾವ್ರೆ, ಅಂಥವ್ರಿಗೆ ಸಹಕಾರ ಮಾಡ್ರಿ, ನೀವು ಸಾಕ್ರಿ. ನಂದಿ ಪರ್ಸೆ ಇನ್ನೇನು ಆಗ್ತದೆ, ಎಲ್ಲ ಹೋಗಿ ಜಾತ್ರೆಗಳಲ್ಲಿ ಪಾಲ್ಗೊಳ್ರಿ. ಆಗೋಯ್ತಾ ನಂದಿ? ಆಗೋಯ್ತಾ? ಆ, ಬರೋ ವರ್ಷ ಘಾಟಿ ಬರ್ರಿ, ಸಪ್ಳಂಗೆ ಬರ್ರಿ, ರೇಸ್ಗೆ ಬನ್ರಿ, ಎಲ್ಲರೂ ಸೇರ್ ಮಾಡೋಣ. ಜೈ ಹಳ್ಳಿಕಾರ್.